ಆದ್ರ ಎಲ್ಲ ಬರೋಬ್ಬರಿ ಆಯ್ತು ಖರೆ. ಒಂದು ಮಾತು ಭಾರಿ ಒಪ್ಕೊಳಂಗೆ ಹೇಳಿದ್ರ, ನಾವು ಪರ್ಸು ಖರೆ ಮಾತಾಡೋದು ಖರೇನೆ ಅನ್ನೋರು.
ಏನು ಏನದು?
ಎಲ್ಲ ದಂಡಿಗೆ ಬಂದು ಒಂದು ಪೇಷಂಟ್ ಒಯ್ದು ದವಾಖಾನಿಗೆ ಹಾಕ್ಯಾರ, ಬೆಕ್ಕಾದಟ್ಟು ಪ್ರಯತ್ನ ಮಾಡ್ಯಾರ, ಆಸ್ತಿ ಹೋಗ್ಯಾದ, ರೊಕ್ಕ ಹೋಗ್ಯಾದ, ರೂಪಾಯಿ ಹೋಗ್ಯಾದ, ದಂಡಿಗೆ ಬಂದು ಡಾಕ್ಟರ್ ಅತ್ತಾನತ್ ನೋಡಿ, ಏ ಇನ್ನು ಅವನು ಭೋಗ. ಅದೊಂದು ಚಲೋ ಹೇಳ್ದವ
ಡಾಕ್ಟರ್ ಬಗ್ಗೆ.
ಡಾಕ್ಟರ್ ಬಗ್ಗೆ.
ನಂದೊಂದು ಡಾಕ್ಟರ್ ಕೇಳ್ತೀರ ನೀವು?
ನಿಮ್ಮ ಕಡೆ ಅದೇ
ಕೇಳು ಮಾತು ಎಂಥ ಶಕ್ತಿ ಇದದ.
ಎಂಥದದ?
ಬಾಂಬೆದೊಳಗೆ ಡಾಕ್ಟರ್ ಮಾಂಡವಿ ಅಂತ ಹೇಳಿ ಒಬ್ರು ಆಗಿ ಹೋಗ್ಯಾರ.
ಮಾಂಡ್ವಿ ಮಾಂಡ್ವಿ
ಡಾಕ್ಟರ್ ನೋಡ್ರಿ, ಹಾರ್ಟ್ ಪೇಷಂಟ್ ಸ್ಪೆಷಲಿಸ್ಟ್ ಅವರು.
ಮೇಹತಾ ಡಾಕ್ಟರ್ಕಿಂತ ಸ್ಪೆಷಲಿಸ್ಟಾ?
ಹಾ, ಹಜಾರ್ ಹಜಾರ್ ಆಪರೇಷನ್ ಮಾಡ್ಯಾರ ಡಾಕ್ಟರ್.
ಹಾಂ, ಒಂದು ಪೇಷಂಟೇ ಉಳ್ದಿಲ್ಲ.
ಏ ಅರ್ಥ ಅನರ್ಥ ಮಾತಾಡ್ಬೇಡ್ರಿ.
ಎಲ್ಲ ಖಲಾಸೆ.
ಯಾಕ?
ಒಂದು ಫೇಲ್ ಆಗಿಲ್ಲ ಅವ್ರ ಕೈಯಾಗ, ಎಲ್ಲ ಸಕ್ಸಸ್.
ಎಲ್ಲ ಸಕ್ಸಸ್ಸೇ.
ಹಜಾರ್ ಆಪರೇಷನ್ ಮಾಡ್ಯಾನ ಬಾಂಬೆದೊಳಗೆ ಡಾಕ್ಟರ್ ಮಾಂಡವಿ ಅಂತೇಳಿ.
ಆ ಎಷ್ಟು ಶಾಣ್ಯಾರ ಈಗ ಗೌಡ್ರ ಡಾಕ್ಟರ್. ಹೌದು ಹೌದು.
ಎಲ್ಲರೂ ಸಕ್ಸಸ್ ಆಗ್ಯಾವ. ಹಜಾರ ಪೇಷಂಟ್ ಯಾರು ಹಾರ್ಟ್.
ಹಾರ್ಟ್ ಪೇಷಂಟ್
ಅವಾಗ ಕೇಂದ್ರ ಸರ್ಕಾರ ಅವ್ರಿಗೆ ಏನು ಮಾಡ್ತು ಅಂದ್ರೆ ಬಹುಮಾನ ಕೊಡ್ಲಕ್ಕ ಪ್ರಯತ್ನ ಮಾಡ್ತು.
ಪ್ರಶಸ್ತಿ ಕೊಡಬೇಕು.
ಅವಾಗ ಕೇಂದ್ರ ಸರ್ಕಾರ ಬಹುಮಾನ ಕೊಡ್ಬೇಕಂತ ಹೇಳಿ ಪ್ರಶಸ್ತಿ ಏನದು?
ಯಾವುದು?
ಯಾವ ಪ್ರಶಸ್ತಿ? ಪದ್ಮ ಪ್ರಶಸ್ತಿ.
ಹಾ ಹಾ
ಎಲ್ಲ ಟಿವಿ ಮುಖಾಂತರ, ಪತ್ರ ಮುಖಾಂತರ ಎಲ್ಲ ಕಡೆ ಜಾಹೀರಾತು ಬಿಟ್ರು.
ಜಾಹೀರಾತು ಬಿಟ್ಟು ಬಿಟ್ರು.
ಅವಾಗ ಡಾಕ್ಟರ್ ಏನ್ ಮಾಡಿದ್ರು ಇವ್ರು?
ಏನು ಮಾಡ್ತಾನ?
ಬಾಂಬೆದೊಳಗೆ ರೈಲ್ವೆ ರಿಸರ್ವೇಶನ್ ತೆಗ್ಸದ.
ಹಾಂ, ಅಗಾವೇ ನಾ ಹೋಗುದು ನಾಲ್ಕು
ಅಗಾವ್ ಇನ್ನ ಐದು ದಿನ ಅಗಾವಿತ್ತು. ಅವಾಗ ನನಗೆ ಸಿಗ್ಲಿಕ್ಕಿಲ್ಲ ಅಂತೇಳಿ ರಿಸರ್ವೇಶನ್ ತೆಗಸದ.
ರಿಸರ್ವೇಷನ್ ಟಿಕೆಟ್ ಅಂದ್ರೆ ಚಲೋ ಒಂದು ಸೀಟ್ ಮೊದಲೇ ತೊಗೊಂಡು ಬಿಡುದು.
ಮೊದಲೇ ತೊಗೊಂಡು ಐದು ದಿನ ಅಗಾವಿರ್ತದೆ ತೊಗೊಂಡ.
ಹಾಂ
ತೊಗೊಂಡು ಏನು ಮಾಡಿದ್ರ ಅಂತ ಕೇಳಿದ್ರ ನೋಡ್ರಿ, ಐದನೇ ದಿನಕ್ಕೆ ಹೋಗಟ್ಟಿಗೆ ಐದೇ ಮಿನಿಟ್ದಾಗ ರೈಲ್ವೆ ತಪ್ಪಿತು,
ಹಾಂ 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 ಹೋಗಿ ಆ ರೈಲ್ವೆ ಸ್ಟೇಷನ್ಗೆ ಹೋಗಟ್ಗೆ ರೈಲ್ವೆ ಹೋಗಿಬಿಟ್ಟದ.
ಹೋಗಿಬಿಡ್ತು. ಎಟ್ ಎಷ್ಟು ದಿನ ತೆಗ್ದನ್ರಿ?
ಐದು ದಿನ ಆಗಾವ್ ತೆಗ್ದಾನೆ, ಹ್ಯಾಂಗೆ ಮಾಡೋದು?
ಐದು ದಿನ. ಇನ್ನು ಹ್ಯಾಂಗ ಮಾಡ್ಲಿ ಅಂತೇಳಿ ಅವನ ಮನೆಯೊಳಗೆ ಒಂದು ಕೋಟಿ ರೂಪಾಯಿ ಕಾರ,
ಹಾಂ, ಮತ್ತು ಅಂಥ ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟರ್ ಅಂದ್ರೆ ಎಷ್ಟು ಮನೆ ಮುರಿದಿರ್ತಾನ.
ಕೋಟಿಗಟ್ಲೆ ರೂಪಾಯಿದು ಕಾರಿತ್ತು. ಇನ್ನು ಹ್ಯಾಂಗ ಮಾಡ್ಲಿ, ನನ್ನ ಅಲ್ಲಿ ಕೇಂದ್ರದೊಳಗೆ ನನ್ನ ತಪ್ತದ ಅಂತೇಳಿ ಕಾರಿನಲ್ಲಿ ಕೂತು ಬಿಟ್ಟು ಗಾಡಿ.
ಪ್ರಶಸ್ತಿ ತಪ್ತದ. ಹೊಸ ಗಾಡಿ
ಇನ್ನು ಗಾಡಿ ಒಳಗೆ ಕೂತು ಎಲ್ಲಿಗೆ ದಿಲ್ಲಿಗೆ ಹೋಗ್ಬೇಕಂತೇಳಿ ಗಾಡಿ ಬಿಟ್ಟ. ಬಾಂಬೆ ಬಿಟ್ಟು ಸಾಟ್ ಕಿಲೋಮೀಟರ್ ಹೋಯ್ತು.
ಶಂಬರ್ ಸ್ಪೀಡ.
ಶಂಬರ್ ಸ್ಪೀಡ್ ಗಾಡಿ, ಗಾಳಿ ಕೌರ ಮಳಿ ಹತ್ತಿ ಗಾಡಿ ರೋಡ್ ಮ್ಯಾಗ ಬಂದ್ ಬಿತ್ತು.
ಹಾಂ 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 ಹೊಸ ಗಾಡಿನೇ.
ಹೊಸ ಗಾಡಿನೇ ಬಂದ್ ಬಿತ್ತು.
ಹಾಂ ಹಾಂ
ಆ ರೋಡ್ ಬದಿಗೆ ಒಬ್ಬಕ್ಕಿ ಹೆಣ್ಮಗಳದು ಛಪ್ರ ಗುಡಿಸಲ.
ಗುಡಿಸಲ. ಹಾಂ,
ಇವ ಹೊತ್ತು ಮುಣಿಗೆ ಅದು ಏಳಾಯ್ತು ಟೈಮ, ಬೋನಟಿ ಎತ್ತಾನ ನೋಡ್ತಾನ,
ಮ್ಯಾಲ ಸತ್ರಂದಾರ ಮಳಿ ಗಾಳಿ ಕೌರ
ಗಾಡಿನೇ ಚಾಲು ಆಗಲ್ರಿ.
ಬೇಕಾದ ಮಾಡ್ದ ಅವನು.
ಬೋನಟಿ ಎತ್ತಾನ, ಆ ಕಡೆ ವಾಯರ ಈ ಕಡೆ ವಾಯರ ಹಂಗ ಹಿಂಗ ಮಾಡ್ತಾನ.
ಅಳಗಾಡಿಸ್ತಾನ, ಸ್ಟಾರ್ಟರ್ ಹೊಡಿತಾನ ಬಂದಿ.
ಒಂದು ತಾಸುಗುದು ಮುರುಗಿ ಹಾಕದ, ಗಾಡಿ ಚಾಲು ಆಗಲಿಲ್ಲ, ಸೋತ.
ಹಾಂ ಹಾಂ
ಇನ್ನು ಏನಾದರೂ ಆಗುದಿಲ್ಲ ಅಂತೇಳಿ ಇಲಾಜ್ ನಿಂತು ಗಾಡಿ ಒಳಗೆ ಮಕ್ಕೊಳಕ್ಕೆ ಚಾಲು ಮಾಡ್ದ.
ನೆತ್ತಿಲ್ಲ ಇಲಾಜ
ಆ ಆ ಹೆಣ್ಮಗಳು ನೋಡಿದ್ಲು.
ಹಿಂದೆ ಏನು ಖಟಬಟ್ ನಡ್ದದ,
ಇಲ್ಲಿ ಗುಡಿಸಲ್ದೊಳಗಿನ ಹೆಣ್ಮಗಳು ಬಂದಳು, ದೊಡ್ಡ ಸಾಹೇಬ್ ಇದ್ದಂಗೆ ಕಾಣಿಸ್ತಾರೆ. ಓ ಸಾಹೇಬ್ರ, ನೀವು ನಿಮ್ ಗಾಡಿ ಕೆಟ್ಟಂಗೆ ಕಾಣಿಸ್ತದ್ರಿ, ಹೊತ್ತು ಮುಳುಗ್ಯದ, ಟೈಮ್ ಎಂಟಾಗ್ಯದ, ಇನ್ನು ಇಂಥ ಸಣ್ಣ ಕಾರ್ನಾಗ ಗ್ವಾಳೆಯಾಗಿ ಎಟ್ಟೋತನ ಮಕ್ಕೊಳ್ಳೋರು ನಮ್ಮ ಛಪ್ರದೊಳಗೆ ಬರ್ರಿ, ಮಕ್ಕೊಂಡು ನೀವು ಮುಂಜಾನೆ ಹೋಗಾಕತ್ರಿ ಬರ್ರಿ, ಎಲ್ಲ ಕೊಡ್ತೀನಿ ಅಂತ ಹೇಳಿ ಹೆಣ್ಮಗಳು ಒದರ್ತಾಳ.
ಏನೋ ಗಾಡಿ ಕೆಟ್ಟಂಗೆ ಕಾಣಿಸ್ತದ, ನಿಮ್ಗೆ ಹಾಸಿಗೆ ಕೊಡ್ತಾ ಹಚ್ಕೊಳಕ್ ಕೊಡ್ತಾ.
ಅವನು ವಿಚಾರ ಮಾಡ್ದ.
ಏ ಎಂಥ ಎಂಥ ಪುಣ್ಯವಂತ್ರಿ ಆಕಿ ಬಾಯಿ.
ಅವಾಗ ಡಾಕ್ಟರ್ ತನ್ನ ಹೆಣ್ಮಗಳು ಒದರ್ತಾಳಂದ್ರೆ ಇಲ್ಲೇ ರೀ ಏನ್ ಮಕ್ಕಳಕ್ಕೆ
ಏನು ಮುದ್ದೆಯಾಗಿ ಮಕ್ಕೊಳ್ಳೋದು ಕಾರ್ ಗಾಡ್ಯಾಗ.
ಹೋದಕಿನ ಗುಡಿಸಲಕ್ಕೆ ರೋಡ್ ಮ್ಯಾಗ ಗಾಡಿ ಬಿಟ್ಟಕಿನ ಗುಡಿಸಲಕ್ಕೆ ಹೋದ.
ಹೌದು
ಒಂದು ಚಾದಾರ ಒಂದು ಜಮಖಾನಿ ಕೊಟ್ಲು, ಹಾಸಿಗೆ ಹಾಕಿ ಮಕ್ಕೊಂಡ.
ಹೌದು.
ಈಕೆ ಏನು ಮಾಡ್ತಿಳು ಅಂದ್ರೆ ಪಾಂಡುರಂಗನ ಪರಮ ಭಕ್ತಳಿಕಿ.
ಹಾ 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 ಹಾ.
ಯಾರು? ಆ ಹೆಣ್ಮಗಳು.
ಈ ಈ ಗುಡಿಸಲದೊಳಗಿರ್ತಕ್ಕಂಥ ಹೆಣ್ಮಗಳು
ಹೆಣ್ಮಗಳು ಪಾಂಡುರಂಗನ ಪರಮ ಭಕ್ತಳು. ವಿಠಲ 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 ಪಾಂಡುರಂಗ ವಿಠಲ
ವಿಠಲ ವಿಠಲ ವಿಠಲ ವಿಠಲ ಪಾಂಡುರಂಗ ವಿಠಲ.
ಹಿಂಗ ಮಾಡ್ತಿಳು. ರಾತ್ರಿ ಸಂವತ್ತು ಬಾರ ಒಂದು ಬಾರಸ್ತಿತ್ತು.
ಇನ್ನ ಬಿಡೇ ಒಳಗಳ.
ಎತ್ತರ ಐತಿ ನೋಡಿ ಡಾಕ್ಟರ್ಗ.
ಹಾ,
ಹಿಂಗ ನೋಡ್ತಾನ, ಪಾಂಡುರಂಗ ಇಟ್ಟಲ ಪಾಂಡುರಂಗ ಇಟ್ಟಲ, ಹಿಂಗ್ಯಾಕೆ ಮಾಡ್ತೀಯ ತಂಗಿ ಅಂದವ.
ತೆಲುಗುಂಬಿ ಕೂತು
ನೀ ಯಾವಾಗ ನಾ ಮಕ್ಕೊಂಡಿದ್ದ ಅವಾಗ ಶುರು ಮಾಡಿದಿ, ಇಲ್ಲಿ ತನ ಪಾಂಡುರಂಗ ಇಟ್ಟಲತ್ತಿ, ಇದು ಯಾರು ಮಾಡಂದಾರ ನಿನಗ?
ಇದ್ರದಿಂದ ಆಗುದರಿ ಏನದ,
ಮುಂಜಾನೆ ಮಕ್ಕೊಂಡ್ ಕೇಸಿಂದ ಯಾರಲ್ಲಿ ದಂಧಾಕ್ ಹೋದೆ ಅಂದ್ರೆ ನಿನಗೆ ಪಾಸ್ ಪನ್ನಾಸ್ ರೂಪಾಯಿ ಪಗಾರ ಕೊಡ್ತಾರೆ, ಉಪಜೀವನ ಆಗ್ತದ ಹುಚ್ಚಿ, ಬಡತನದಾಗ ಗುಡಿಸಲು ಹಾಕೊಂಡು ಕೂತಿದಿ, ವಿಠಲ ವಿಠಲ ಇದು ಏನಿದು ಅಂದವ.
ಅದರಿಂದ ನೀನು ಉಪಜೀವನ ನಡೀತದ. ಏನಾಗುದ ಇದರಿಂದ?
ಅವಾಗ ಮತ್ತೆ ನಕ್ಕಿ ನಕ್ಕಿ ಪಾಂಡುರಂಗ ಇಟ್ಟಲ. ಅವಾಗ ಅಂದತ್ರಿ ಡಾಕ್ಟ್ರ, ಇದು ಯಾಕರೆ ಹಿಂಗ ಮಾಡ್ತಿ,
ಇದರಿಂದ ಇದು ಮಾಡೋದ್ರಿಂದ ಏನಾಗಂಗದ
ಏನಾಗ್ತದ ನಿನಗೆ ಹೇಳಂದ ಬಳಕ ಅವಾಗ ಹೇಳ್ತಾಳಕಿ, ನೋಡ್ಯಪ್ಪ ನನ್ನ ಮಗ ಹದಿನೆಂಟು ವರ್ಷದ ಮಗ ಅದ, ಮಗನಿಗೆ ಹಾರ್ಟ್ ಬಂದದ,
ಏನತ್ತ? ಹಾಂ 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 ಹಾಂ
ಯಕಾಡರೆ ಒಯ್ಬೇಕಾದ್ರೆ ಎಲ್ಲಿ ಸಕ್ಸಸ್ ಇಲ್ಲಂದಾರ.
ಹೌದು. ಯಾವ ಡಾಕ್ಟ್ರ್ ಬ
ಅಂದ್ರೆ ಯಾವ ಡಾಕ್ಟರ್ ಕಡೆ ಒಯ್ದ್ರೆ ಸಕ್ಸಸ್ ಇಲ್ಲಂದಾರ, ಡಾಕ್ಟರ್ ಮಾಂಡ್ವಿ ಕಡೆ ಒಯ್ದ್ರೆ ಇದು ಆಪರೇಷನ್ ಆಗ್ತದೆ ಇಲ್ಲಿ ಇಲ್ಲತ್ತ ಹೇಳ್ಯಾರ.
ಹೌದು, ಹಿಂಗೆ ಹೇಳ್ಯಾರ ಎಲ್ಲಾರು.
ಖರೆ ಡಾಕ್ಟರ್ ಮಾಂಡವಿ ದವಾಖಾನಿಗೆ ಒಯ್ಬೇಕಾದ್ರೆ ಬಿಲ್ ಬಹಳದತ್ತ ಒಂದು, ನನಗೆ ಬಡತನದಾಗ ನನ್ನಲ್ಲಿ
ಬರೇ ಆ ಬಾಂಬೆಗೆ ಈ ಪೇಷಂಟ್ ತೊಗೊಂಡು ಹೋಲಾಕ ರೊಕ್ಕಿಲ್ಲ ನನ್ನ ಬಲಿ,
ರೊಕ್ಕಿಲ್ಲ, ಡಾಕ್ಟರ್ ಮಾಂಡವಿ ದವಾಖಾನಿಗೆ ನನಗೆ ಸಾಧ್ಯ ಹಂಗ ಆಗ್ತದ, ನಾ ಸುಮ್ಮ ಪಾಂಡುರಂಗನ ಭಕ್ತಳಿದ್ದೀನು, ಪಾಂಡುರಂಗನ ಇಟ್ಟಲನ ಹೆಸರು ತೋತಿನು, ನನ್ನ ಮಗ ಆ ಹೆಸರು ತೋಂಡ್ ಕೇಳ್ಕೋತ್ ಕೇಳ್ಕೋತ್ ಜೀವ ಬೀಳ್ಲಿ ಅಂತ ಹೇಳಿ ಪರಮಾತ್ಮನ ಹೆಸರು ತೋಳಕ ಭಕ್ತಿ ಮಾಡ್ಕೋತ ಕೂತಿದ ನನ್ನ ಮಗ ಆ ಭಗವಂತನ ನಾದಿನೊಳಗೆ ಪ್ರಾಣ ಬಿಡ್ಲಿ.
ಭಕ್ತಿ ಮಾಡ್ಕೋತ ಕೂತೀನಿ. ಹಾಂ ಹಾಂ ಹಾಂ
ನೋಡ್ರಿ, ಇವ ಯಾವನ್ರಿ ಹೋದವ? ಡಾಕ್ಟರ್ ಮಾಂಡವಿನೇ ಅದ.
ಹೌದು.
ನೋಡ್ರಿ, ಡಾಕ್ಟರ್ ಮಾಂಡ್ವಿ ನಾನು ಅಲ್ಲಿಗೆ. ಡಾಕ್ಟರ್ ಮಾಂಡ್ವಿ ಯಾರು ಹೇಳ್ಯಾರ ತಂಗಿ ನಿನಗ? ಮಂದಿ ಮಾತಾಡ್ತಾರಪ್ಪ, ಡಾಕ್ಟರ್ ಮಾಂಡ್ವಿ ಬಹಳ ದೊಡ್ಡ ಸ್ಪೆಷಲಿಸ್ಟ್ ಅದಂತ.
ಹೌದು, ಒಂದು ಅವನ ಕೈಯಾರೆ ಫೇಲ್ ಆಗಿಲ್ಲತ್ತ
ಅದಕ್ಕೆ ಅವನು ದವಾಖಾನಿಗೆ ಒಯ್ದ್ರಿ ನಿನ್ನ ಮಗ ಉಳಿತಾನಂತ ಹೇಳ್ಯಾರ. ನನಗೆ ಅವನ ದವಾಖಾನಿಗೆ ಒಯ್ಲಕ್ಕ ದುಡ್ಡಿಲ್ಲಪ್ಪ, ಅದಕ್ಕೆ ಇಟ್ಟಲ ಇಟ್ಟಲ ತಿನ್ನಂದ ಬಳಕ ಅವಾಗ ಕೈ ಮುಗಿದು ನಿತ್ತನ ಡಾಕ್ಟರ, ತಂಗಿ ನೀ ಮಾಡುವುದು ಭಕ್ತಿ, ನೀ ಮಾಡುದು ನೀ ಮಾಡುವುದು ಪ್ರಯತ್ನ ಸತ್ಯ ಅದ.
ಆ ಆ ಹೆಣ್ಮಗಳಿಗೆ. ಸತ್ಯದ
ನಿನ್ನ ಪಾಂಡುರಂಗನ ಪ್ರಯತ್ನ ಮಾಡಿ ಭಕ್ತಿ ಮಾಡಿದಿ, ಐದು ದಿನ ಅಗಾವು ರಿಸರ್ವೇಶನ್ ತೆಗೆಸಿದ, ಅದು ತಪ್ಸ್ಯಾನ ನಿನ್ನ ಪಾಂಡುರಂಗ.
ಅಗಾವ್ ಟಿಕೆಟ್ ತೆಗೆಸಿದ
ಅಗಾವ್ ಟಿಕೆಟ್ ತೆಗ್ಸೋದು ತಪ್ಸ್ಯಾನ ಪಾಂಡುರಂಗ. ನಿನ್ನ ಗುಡಿಸಲ್ ಹಂತಿಲೆ ನನ್ನ ಒಂದು ಕೋಟಿ ರೂಪಾಯಿದು ಕಾರ್ ಬಂದ್ ಕೆಡಿವೆನ ನಿನ್ನ ಪಾಂಡುರಂಗ.
ನಿನ್ನ ಪಾಂಡುರಂಗ.
ಡಾಕ್ಟರ್ ಮಾಂಡವಿ ನಾನೇ.
ಹೌದು,
ಎತ್ತ ನಿನ್ನ ಮಗನಿಗೆ ಹಾಕ ನನ್ನ ಗಾಡ್ಯಾಗತ್ತ.
ಹಾಕ ಗಾಡ್ಯಾಗ
ಎತ್ತಿ ತನ್ನ ಮಗನಿಗೆ ಗಾಡ್ಯಾಗ ಹಾಕ್ತಾರೆ. ಟಾಟರ್ ಹೊಡೆದ ಗಜ್ರಿ ಗಾಡಿ ಚಾಲು ಆಗಿಬಿಟ್ಟ.
ನೋಡ್ರಿ, ಬೆಳಗಾನ ಗುದ್ದಾಡ್ಯಾನ ಚಾಲು ಆಗಿಲ್ಲ.
ಗಾಡಿ ಚಾಲು ಆಗಿ ಆಕಿಗೆ ಆ ಕೂಸಿಗೆ ಹೋಗಿ ಹದಿನೆಂಟು ವರ್ಷದ ಮಗನಿಗೆ ಅಪರೇಷನ್ ಮಾಡಿ ತಂದ ಕೇಸಿಂದ ಆಕಿನ ಗುಡಿಸಲ್ದಾಗ ಹಾಕಿ ಹೋಗ್ತಾನ. ಮಗ ಒಂದು ವರ್ಷನಾಗ ಪೈಲ್ವಾನ್ ಆದಂಗ ಆಗ್ಯಾನತ್ತವ.
ಹೆಂಗೆ ಮಾಡೋದಪ್ಪ ಇವ್ರು ಡಾಕ್ಟ್ರ್ ಎಂಥವ್ರು,
ಇದು ಇವ ಡಾಕ್ಟ್ರಿ ಅಂತವ. ಇದು ನೀ ಮಾಡುವುದು ಪರಮಾತ್ಮನ ಮ್ಯಾಗ ಪ್ರಯತ್ನದಿಂದ ದುಡಿದಿದೆಯಲ್ಲ, ಎದಕ್ಕೆ ಬೇಕ್ರಿ?
ಅದರ ಫಲ
ಅವನ ಮ್ಯಾಗ ನಂಬಿಗಿಟ್ರು ಒಬ್ಬ ಡಾಕ್ಟರ್ ನಿನ್ನ ಗುಡಿಸಲಕ್ಕೆ ಬಂದಾನಂದ್ರೆ ಎಂಥ ಪ್ರಯತ್ನ ಭಕ್ತಿ ಅದ. ಹಾ, ಗಾಡಿ ಮಾಡ್ಕೊಂಡ್ರೆ ಡಾಕ್ಟರ್ ಸಿಗುದಿಲ್ಲ, ಅವನೇ ನಿನ್ನ ಗುಡಿಸಲಕ್ಕೆ ಬಂದು ನಿನ್ನ ಖುಷಿಗೆ ಒಯ್ತಾನಂದ್ರೆ ಎಂಥ ಪ್ರಯತ್ನದ ಅಕ್ಕಿನ ಅಕ್ಕಿನ ಭಕ್ತಿ ಇದ್ದಿರ್ಬೇಕು, ಎಂಥ ಅಕ್ಕಿನಲ್ಲಿ ದುಡುಕಿದ್ದಿರ್ಬೇಕು.
ಹೌದು,
ಹಂಗ ಜಗತ್ತದಲ್ಲಿ ಪ್ರಯತ್ನನಂತದು ಬಹಳ ಅದ.
ದುಡಿರಿ.
ಅದು ಮಾಡ್ದಿ ನಿನ್ನ ಜನ್ಮ ಉದ್ಧಾರ ಆಗ್ತದ. ಅದಕ್ಕ ಜಗತ್ತದೊಳಗ ಮಾರ್ಕಂಡೆ ಎಂತಾವ ಹದಿನಾರು ವರ್ಷದ ಆಯುಷ್ಯ ಕಲ್ಪಗಟ್ಲೆ ಮಾಡ್ಕೊಂಡ ಮಾಡ್ಕೊಂಡ ತಮಗೆಲ್ಲರಿಗೂ ಇತಿಹಾಸ ಗೊತ್ತದಪ್ಪ.
ಹೆಂಗೆ ಹೆಂಗೆ ಮಾಡ್ಕೊಂಡ ವಿಸ್ತಾರವಾಗಿ
ಅದಕ್ಕೆ ನೀ ಬರೇ ಭೋಗ ಭೋಗ ಅಂದ್ರೆ ಏನು ಭೋಗ? ಯಾರು ಇಸ್ಲಾಮ ಧರ್ಮದಲ್ಲಿ ಯಾರು?
ಯಾರು?
ಮೈಬೂ ಸುಬಾನಿ.
ಹೌದು,
ಮೈಬೂ ಸುಬಾನಿ ದೊಡ್ಡ ಕತಿ ಅದ, ಶಾರ್ಟ್ ಕಟ್ಟದೊಳಗೆ ಹೇಳ್ತೀನಿ ನಿಮ್ಗೆ.
ಏ ಹೇಳ್ರಲ್ಲ, ಇವರೆಲ್ಲ ಡಾಕ್ಟ್ರುಗಳದು ಮುಗಿಸ್ಕೇರಿ ನೀನು ತೊಗೊಂಡು ಹೋಗತ್ ಹೇಳಿ ಮನೆಗೆ ಹೋಗಿ ತಂದು ಕೇರಿ ಮಣ್ಣು ಕುಡ್ದು ಇವ್ರು ಹೇಳ್ತಾರ.
ನಾ ಹಾ
ಯಾನತ್ತಾನ್ರಿ ಕಾಕ?
ಇರ್ಲಿ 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 ಒಂದ್
ಈಗ ಮಾ ಮಾತು ಬೇಡ ಹಾಡ್ತಾರ್ರಿ.
ಇರ್ಲಿ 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 ಎಡ್ಡೆ ಮಾತವ
ಎಡೆ ಯಾಕೆ ಹೇಳ್ತೀರಿ ಹಾಡ್ರಿ ಅಂದ ಬಳಕ?
ಇರ್ಲಿ. ಹಂಗೆ ಎಲ್ಲಾರು ಒಂದೊಂದು ನಮೂನಿ ಇರ್ತಾರ ನೋಡ್ರಿ.
ರೈಲ್ವೆದೊಳಗೆ ನಾವು ಜಹಾಜದೊಳಗೆ ಎಲ್ಲ ದೇಶದವ್ರು ಹೊಂಟಾರ.
ಹಾಂ,
ಒಬ್ಬ ರಷ್ಯಾದವ, ಒಬ್ಬ ಅಮೇರಿಕದವ, ಒಬ್ಬ ಭಾರತದವ.
ಹೋಲಲ್ಲಿ ಯಾರು ಬೇಡತ್ತಾರ?
ನೀರಿನ ಜಹಾಜದಾಗ ಹೊಂಟಿರತ್ತವ್ರು ಸಮುದ್ರದೊಳಗೆ.
ಹಾಂ ಹಾಂ ಹಾಂ.
ಆ ಕುತ್ತಲ್ಲೇ ವಾದ ನಡೀತತ್ತ.
ಏನತ್ತ?
ನಮ್ಮ ಭಾರತ ದೇಶದವ ಸುಮ್ಮ ಕೂತಿದ, ರಷ್ಯಾದವ ಅಂದತ್ತ, ನೀ ಯಾವ ಶಾಣೆ ಇದ್ದೀರಿ, ನಾವೊಂದು ಸಾಮಾನು ಹೋಗಿತ್ತೀವಿ ಸಮುದ್ರದೊಳಗೆ ನೀರಿನಾಗ ತಕ್ಕೊಂಡು ಬರ್ರಿ ಅಂದ.
ಈ ಜಹಾಜಿಂದ ತೆಳಗೆ ಇಳಿದು ತಕೊಂಬರ್ಬೇಕಾ?
ತಕ್ಕೊಂಡು ಬರಬೇಕು ಅನ್ನ. ನಾ ಅಮೇರಿಕದ ಒಂದತ್ತ, ಒಗಿ ಮಗನ ನಾ ತೆಗಿತೀನಿ ಅಂದ.
ಹಾಂ ಹಾಂ
ಆ ರಷ್ಯಾದವ ಗಡ್ಯಾಳ ಹುಚ್ಚಿ ಹೋಗದತ್ತರಿ ನೀರ್ನಾಗ.
ಹಾಂ.
ಇವ ಅಮೇರಿಕದವ ತಕ್ಕೊಂಡು ಬಂದತ್ತ ಮುಳುಗಿ.
ಮುಳುಗಿ. ಹಾಂ ಹಾಂ.
ಅವ ಅಂದತ್ತ ಅಮೇರಿಕದವನಿಗೆ, ನೀ ಏನು ಹೋಗಿತ್ತಿ ಹೋಗಿ, ನಾ ತೆಗಿತೀನಿ ಅಂದ.
ಹೌದು.
ಇವ ಪೆನ್ ಹೋಗದತ್ತ, ಯಾವ ಅಮೇರಿಕದವ, ಇವ ರಷ್ಯಾದವ ಮುಳುಗಿ ತಕ್ಕೊಂಡು ಬಂದತ್ತ.
ಹಾಂ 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 ಹಾಂ
ಅವಾಗ ನಮ್ಮ ಭಾರತದವ ಕೂತಿದತ್ತ ಮಗ್ಗಲಕ್ಕ, ಏ ನೀವೊಂದು ಭಾರತದ ನಿನ್ನ ಇದ್ಯಾ ನೋಡ್ತೇವು,
ಹಾಂ. ನಿಮ್ಮದೊಂದು ಕಲಾ ಏನ್ರ ಇದ್ರೆ ಮಾಡ್ರಲ್ಲ,
ನೀ ಒಂದು ಯಾನ್ ಹೋಗಿ ತೆಗಿ, ನಾವು ಇಬ್ರು ಕೂಡಿ ತೆಗಿ.
ನಾವಿಬ್ಬರು ಬೇಕಾದಂಗೆ ತೆಗಿತೇವು.
ಆ ರಷ್ಯಾದವನಿಗೆ ಅಮೇರಿಕದವ್ರು ಇಬ್ರು ಕೇಳತ್ರತ್ತ ನಮ್ಮ ಭಾರತದವನಿಗೆ, ಏ ಸುಮ್ಮನೆ ಯಾಕೆ ಕೂತಿದೋ, ಒಗಿ ಯಾನ್ ಹೋಗಿ ತೆಗಿ, ನಾ ತಕ್ಕೊಂಡು ಬರ್ತ.
ಹೌದು.
ಅವ ನಮ್ಮ ಭಾರತದ ಒಂದತ್ತ, ನಾ ಒಗದುದು ನಿಮಗೆ ತೆಗಿಲಕ್ಕೆ ಬರಂಗಿಲ್ಲ ಮಕ್ಕಳೇ, ಅದಕ್ಕೆ ಕೂತಿದಂದ.
ಅದಕ್ಕೆ ಗಪ್ ಕೂತಿದ.
ಏ ಕುಬಿದ್ದು ಒಗಿ ಅಂದಿರ್ತವ.
ಹೌದು.
ಕುಬಿದ್ರು ಒಗಿ ನಮ್ಮ ಭಾರತದವ ಎದ್ದು ಏನ್ ಮಾಡದತ್ರಿ, ಎದ್ದು ಸಮುದ್ರದಾಗ ನಿಂತು ಹುಚ್ಚು ಹೊಯ್ದತ್ತ, ತೆಗಿರಿ ಮಕ್ಕಳೇ ಹೆಂಗ ತೆಗಿ
ಹಾಂ, ಹ್ಯಾಂಗ ತೆಗಿತೀರಿ ತೆಗಿರಿ,
ಬರ್ತದ್ರಿ. ಅದಕ್ಕೆ ಭಾರತ ಬೇರಿಕೆ ಅದ.
ಭಾಳ ಬೆರಿಕೆ ಅದ.
ಎಂತಿಂತ ಜಗತ್ತದವರೆಲ್ಲ ಬಾ ಎಲ್ಲಾದ್ರೂ ಭಾರ ಹಿಡಿದು ಭಾರತ ಆಗ್ಯದ.
ಎಲ್ಲದ್ರ ಭಾರ ಹಿಡದೆ ಭಾರತ ಆಗ್ಯದ.
ಇದು ನಿಮ್ಮ ತಲೆಯಾಗಿಟ್ಕೋರಿ. ಎಂತಿಂಥವ್ರು ಬಂದ್ರೆ ಇಲ್ಲಿ ಯಾರ್ದು ಕೆಲಸ ನಡೆದಿಲ್ಲ.
ನಡೆಯಲ್ಲ ನಡೆಯಲ್ಲ.
ಹಾ, ಅಂತ ಇದು ಭಾರತ ದೇಶದಪ್ಪ. ಜಗತ್ತದೊಳಗ ಪ್ರಯತ್ನ ಬಹಳ ದೊಡ್ಡದದ.
ಅದ
ಪ್ರಯತ್ನದ ಹಿಂದೆ ನಿನ್ನ ರೋಗ ಕಳ್ಕೊಳಕ ಬರ್ತದ.
ಬರ್ತದ.
ಪ್ರಯತ್ನದ ಹಿಂದೆ ನೀ ಎಷ್ಟೋ ಜನ್ಮ ಮಾಡಿದ್ದು ಕರ್ಮ ತೊಳ್ಕೊಳಕ ಬರ್ತದ
ಪಾಪ ಕಳ್ಕೊಂಡವ್ರ ಎಷ್ಟೋ ಮಂದಿ ಪ್ರಯತ್ನ ಮಾಡಿ.
ಎಷ್ಟೋ. ಅದಕ್ಕ ಮೈಬೂ ಸುಬಾನಿ ಏನು ಮಾಡ್ತಿದ ಅಂತ ಕೇಳಿದ್ರೆ, ಒಂದು ಅವ್ರ ಓಣಿ ಒಳಗೊಂದು ಕೂಸು ಸತ್ತಿತ್ತು.
ಹಾಂ ಹಾಂ ಹಾಂ.
ಐದಾರು ವರ್ಷದ ಮಗ ಸತ್ತಿತ್ತು, ಒಂದೇ ಕೂಸ ಬಡ್ಕೊಂಡು ಅಳ್ಳಕತ್ತು. ಅವ ಒಬ್ಬಾಕಿ ಮುದುಕಿ ಅಂದಳತ್ತ, ಏಯ್ ಅಳಬೇಡ, ಆ ಮೈಬೂ ಸುಬಾನಿ ಅಪ್ಪ ಅಬ್ಬು ಸುಬಾಲಿ ಮಸೂತ್ಯಾಗ ಅದಾನ, ಅವನ ಹಂತಿಲ್ ಒಯ್ದು ಇಡು, ಅವ ಎಬಸ್ತಾನಂದ.
ಹೌದು. ಹಾಂ ಹಾಂ ಹಾಂ.
ಅವ ಕೂಸಿ ಸತ್ತು ಕೂಸಿಗೆ ಎಬಸ್ತಾನ. ಮಸೂತಿಗೆ ತೊಗೊಂಡು ಹಾದಳತ್ತ ಮುದುಕಿ.
ಹೌದು
ಒಯ್ದು ಇಟ್ಟಳು. ಎದಕ್ಕೆ ತಂದಿದ್ದೆ ಅಂದವ, ಕುರಾನ್ ಓದ್ಕೋತ ಕೂತಿದ್ದ ಅಬ್ಬು ಸುಬಾನಿ. ಇದಕ್ಕೆ ಎಬಸ್ಯಪ್ಪ, ಐ ಸತ್ತದಕ್ಕೆ ಮಣ್ಣು ಕೊಡ್ತಾರೆ ಹುಚ್ಚಿ ಮುದುಕಿ ಹೊಯ್ ಅಂದವ. ಮತ್ತಿಟ್ಟು ದುಃಖ ಆಯ್ತಕಿ.
ಹೌದು.
ಮನೆಗೆ ತಂದಳು. ಆ ಮುದುಕಿಗೆ ಕೈ ಬೇಯ್ಲತ್ರತ್ತ, ಯಾನೇವ ನಿಮ್ಮ ಸ ಮಸೂತಿಗೆ ಒಯ್ ಅಂದಿ ಎಬಸ್ತಾನ, ನನ್ನ ಬೇಯ್ದು ಬಿಟ್ಟು ಅಬ್ಬು ಸುಬಾಲಿ.
ಹಾಂ ಹಾಂ
ಮುದುಕಿ ಹತ್ತತ್ತ, ಅಲ್ಯಾಕೆ ಒಯ್ದಿದೆ, ಮಶಾನ ಭೂಮಿಗೆ ಒಯ್ ಅಂದಳತ್ತಕಿ.
ಹಾಂ
ಮಶಾನ ಭೂಮಿಗೆ ಒಯ್ಯಿ ಅಲ್ಲಿ ಮೈಬು ಅಬ್ಬು ಸುಬಾಲಿ ಮಗ ಮೈಬೂ ಸುಬಾನಿ ಮಶಾನ ಭೂಮಿಗೆ ಹೋಗ್ತಾನ ರಾತ್ರಿ ಬಾರಾಕ.
ಹಾಂ ಹಾಂ
ಆ ಎಲ್ಲ ಹೆಣ ಎಬಸ್ತಾನ.
ಸತ್ತು
ಸತ್ತು ಹೆಣ ಎಬಸಿ ಅವ್ರು ಕೂಡ ಆಟ ಆಡಿ ಹರಿ ನಾಲ್ಕಕ್ಕೆ ಒಳಗೆ ಹಾಕಿ ಮನೆಗೆ ಬರ್ತಾನ.
ಇದೆಂಥ ಪ್ರಯತ್ನ ರೀ ಗೌಡ್ರ?
ನೋಡ್ರಿ, ನೀನು ಹೋಗಿ ಒಂದು ಅವ್ರಿ ಕಂಟಿ ಬಡ್ಡ್ಯಾಗ ಕೂಸಿನ ಮನಗಸಿ ಬಾ ಮಶಾನ ಭೂಮ್ಯಾಗ, ಹಡ್ಡಿ ಗಾರ್ಯಾಗ ಹಾಕಬೇಡ, ಗಿಡದ ಬಡ್ಡ್ಯಾಗ ಮುಚ್ಚಿಡು.
ಹೌದು,
ನೀವು ಹೋಗಿ ಕೇಸಿಂದ ಇಟ್ಟು ಬಂದ್ಬಿಡು. ಇವ ಮೈಬು ಸುಬಾನಿ ಹೋತಾನ ರಾತ್ರಿ ಎಲ್ಲರಿಗೆ ಎಬಸ್ತಾನ. ನಿನ್ನ ಮಗನೂ ಹೇಳ್ತದ, ಆ ಅವ್ರು ಕೂಡ ಆಡ್ತದ.
ಅವ್ರ ಸಂಗಟ ಆಡ್ತದ,
ಎಲ್ಲರಿಗೆ ಗೋರ್ಯಾಗ ಹಾಕಿ ಬರುವಳಗ ನಿನ್ನ ಮಗನ ಗೋರಿ ಇರಂಗಿಲ್ಲ, ಗಿಡದ ಬಡ್ಡ್ಯಾಗ ಇರ್ತಾನ, ಸುಮ್ಮ ಎದ್ದು ಬಂದ್ಬಿಡ್ತಾನ.
ಹೌದು ಹೌದು
ಅವಾಗ ಇವ ಎಲ್ಲ ಆಟ ಆಡಿಸಿ ಮನಗಿಸಿ ಬರುವಳಗ ಆ ಕೂಸು ಎದ್ದು ಬಂದ್ಬಿಡ್ತು.
ಹೌದು
ಎದ್ದು ಬಂದ ತಾಯಿ ಕುಡಿಯಾಗ ಬಿದ್ದಕ್ಕರ ಅವಾಗ ಅಂದಾನವ, ನೋಡ್ರಿ ಎದರಿಂದಿದು ಎಲ್ಲಾರು ಕೂಡಿಕೇಸಿಂದ ಮೈಬೂ ಸುಬಾನಿ ಪಾದಿಗೆ ಬಿದ್ದಾರ, ನನ್ನ ಮಗ ಎಬ್ಸಿದ ಅಂತೇಳಿ. ಆ ಅಬ್ಬು ಸುಬಾನಿ ಬೇಯ್ಲಕ್ ಹೋಗ್ಯಾರ. ನೀ ಸತ್ತುದು ಮಣ್ಣು ಕೊಡು ಅಂದಿದಿ, ನಿನ್ನ ಮಗ ಸತ್ತುದು ಎಬ್ಸ್ಯಾನ.
ಹೌದು, ಹೌದು
ಭೋಗದನ್ರಿ ಇಲ್ಲಿ ಪ್ರಯತ್ನದ, ಅವನಲ್ಲಿ ಶಕ್ತಿ ಅದ.
ಅದ.
ಓ ಶಾಂತರ ಕಾಕ, ಹಾ ಇರ್ಲಿ ಇರ್ಲಿ. ಅದಕ್ಕೆ ಅಂತ ಶಕ್ತಿ ಆ ಪರಮಾತ್ಮನಲ್ಲಿ ಅದಪ್ಪ. ಅದಕ್ಕೆ ಪ್ರಯತ್ನ ಹಿಂದೆ ನಮಗೆಲ್ಲ ಪಡಿಲಕ್ಕೆ ಬರ್ತದ.
ನಿಮ್ಮದು ತಲೆನೇ ಕೆಟ್ಟದ ತಿನ್ನ ಅಟ್ಟೆ ಸಾಕು ಬಿಡ್ರಿ ಅಂತೇಳಿ ಟಾವೆಲ್ ಮರಿ ಮಾಡ್ಲತ್ತಾರ ತಿಳ್ಕೊಂಡರಿ ಹಾಡೋದು ಮಾಡ್ರಿಲ್ಲ.
ಯಾಕ ಇರ್ಲಿ ಇರ್ಲಿ. ಯಾವ ನನ್ನ ಯೋಗಿನಾದ ಸಿದ್ಧ ಮೂರೂರು ಮುಂಗಡಿ ಮುಮ್ಮೆಟ್ಟದಲ್ಲಿ ತೇರ್ವಾಡ ಮಂಗರಾಯಿಗೆ ಕಂಬಳಿ ಕೊಟ್ಟ.
ಹೌದಲ್ಲ?
ಆ ಹೌದು ಸಿದ್ಧ ಕೇಳ್ತಾನ ಬಂದ ಅಪ್ಪಗ, ಕಂಬಳಿ ಯಾರಿಗೆ ಕೊಟ್ಟಿ?
ಹೌದು. ಏನಂತ
ಮಂಗರಾಯಿಗೆ ಕೊಟ್ಟಿದ. ಆ ಮಂಗ್ ಕಂಬಳಿ ಕಸುಗೊಂಡು ತರ್ತೀನಿ ಅಂತ ಹೇಳಿ ತೇಜಿ ಮೇಲೆ ಕೂತು ಹೊಂಟಾನ.
ಹೆಂಗೆ ಹೊಂಟಾನ?
ಹಂಗ ಹೊಂಟಾನಂತದ ಒಂದು ನಾಲ್ಕು ನುಡಿ ಹೇಳುದ.
ಏ ಹಾಡ್ರಿ ಪಟ್ನೆ ಕಾಕಾಗ ದೌಡ್ ಹಾಡ್ರಿ ಅನ್ನೋದು ಬಂದದ.
ಇರ್ಲಿ.